ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ ಶಂಗಾ ಆಧ್ಯಾತ್ಮಿಕ ಪ್ರತಿಷ್ಠಾನ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ Sri Lalitha SahasranamaStothram Shloka: 166ರಿಂದ 170.
ವಿಶ್ವಗ್ರಾಸ ವಿದ್ರುಮಾಭಾ ವೈಷ್ಣವಿ ವಿಷ್ಣುರೂಪಿಣಿ ಅಯೋನಿರ್ಯೋನಿನಿಲಯ ಕೂಟಸ್ಥಾ ಕುಲರೂಪಿಣಿ ವೀರಗೋಷ್ಠಿ ಪ್ರಿಯಾ ವೀರಾ ನೈಷ್ಕರ್ಮ್ಯಾನಾದರೂಪಿಣಿ ವಿಜ್ಞಾನಕಲನಾ ಕಲ್ಯಾ ವಿದಗ್ಧಾ ಬೈಂದವಾಸನಾ ತತ್ವಾಧಿಕಾ ತತ್ವಮಯೀ ತತ್ವಮರ್ಥಸ್ವರೂಪಿಣಿ ಸಾಮಗಾನಪ್ರಿಯಾ ಸೌಮ್ಯಾ ಸದಾಶಿವಕುಟುಂಬಿನಿ ಸೌವ್ಯಾಪಸೌವ್ಯಮಾರ್ಗಸ್ಥಾ ಸರ್ವಾಪದ್ವಿನಿವಾರಿಣಿ ಸ್ವಸ್ಥಾ ಸ್ವಭಾವಮಧುರಾ ಧೀರಾ ಧೀರಸಮರ್ಚಿತಾ ಚೈತನ್ಯಾರ್ಘ್ಯಸಮಾರಾಧ್ಯ ಚೈತನ್ಯಕುಸುಮಪ್ರಿಯಾ ಸದೋದಿತಾ ಸದಾ ತುಷ್ಟಾ ತರುಣಾದಿತ್ಯಪಾಟಲಾ.
Sri Lalitha SahasranamaStothram Shloka: 166. ವಿಶ್ವಗ್ರಾಸ, ವಿಶ್ವಗ್ರಾಸ ಇಡೀ ವಿಶ್ವವನ್ನೇ ತನ್ನಲ್ಲಿ ಇಟ್ಕೊಂಡಿರ್ತಕ್ಕಂಥವಳು. ಗ್ರಾಸ ಅಂದರೆ ಎಲ್ಲವನ್ನೂ ನುಂಗಿ ಹಾಕೋಳು ಅಂತ. ಇಡೀ ವಿಶ್ವವೇ ತನ್ನ ಗರ್ಭದಲ್ಲಿ ಅವಳು ಧರಿಸಿದಾಳೆ. ಹಾಗಾಗಿ ಎಲ್ಲವನ್ನೂ ತನ್ನೊಳಗಡೆ ಅಡಗಿಸಿ ಇಟ್ಕೊಂಡಿದ್ದಾಳೆ. ನಾವೆಲ್ಲ ಇಡೀ ವಿಶ್ವದಲ್ಲಿರೋದ್ರಿಂದ ಎಲ್ಲ ಜೀವಿಗಳು, ಸಸ್ಯರಾಶಿಗಳು, ಎಲ್ಲ ದೇವತೆಗಳು, ಎಲ್ಲ ಋಷಿಗಳು ಆ ದೇವಿಯ ಹೃದಯದಲ್ಲಿಯೇ ಇದ್ದಾರೆ. ವಿದ್ರುಮಾಭಾ, ವಿದ್ರುಮ ಅಂದರೆ ಹವಳ, ಕೆಂಪು ಕಲ್ಲುಗಳು, ಹೊಳಿತಾ ಇರ್ತಕ್ಕಂಥ ಕೆಂಪು ಕಲ್ಲಿಗೆ ಹೆಸರು ವಿದ್ರುಮ. ಅದರಿಂದ ಅವಳು ಶೋಭಿಸ್ತಾ ಇದ್ದಾಳೆ. ಅವಳು ಧರಿಸಿರ್ತಕ್ಕಂಥ ಆಭರಣಗಳಲ್ಲಿ ವಿದ್ರುಮ ಅನ್ನೋದು ಒಂದು, ನವರತ್ನಗಳಲ್ಲಿ ಒಂದು, ಅದನ್ನು ಧರಿಸಿದಾಳೆ. ಹಾಗಾಗಿ ಅವಳು ಅದರಿಂದ ಶೋಭಿಸ್ತಾ ಇದ್ದಾಳೆ. ವೈಷ್ಣವಿ ನೋಡಿ, ವೈಷ್ಣವರು ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ವೈಷ್ಣವರು ಅಂತ ಹೆಸರು. ಆ ದೇವಿ ವಿಷ್ಣುವಿಗೆ ಸಂಬಂಧಪಟ್ಟವಳು ಅಂದರೆ ಆ ದೇವಿಯೇ ವಿಷ್ಣುವಿನ ಹೃದಯದಲ್ಲಿರೋದು, ಅಥವಾ ವಿಷ್ಣುವೇ ಆ ದೇವಿಯ ಹೃದಯದಲ್ಲಿರೋದು. ಹಾಗಾಗಿ ಕೆಲವರು ಲಲಿತಾ ಸಹಸ್ರನಾಮವನ್ನು ಕೆಲವರು ಪಾರಾಯಣ ಮಾಡಬಾರ್ದು ಅಂತ ಕೆಲವರು ಹೇಳ್ತಾರೆ. ನೋಡಿ, ಆ ಲಲಿತೆ ವೈಷ್ಣವಿ. ಮುಂದಿನ ನಾಮವೂ ಹಾಗೆ ಇದೆ, ವಿಷ್ಣುರೂಪಿಣಿ. ಸಾಕ್ಷಾತ್ ವಿಷ್ಣು ಸ್ವರೂಪಳು ಅವಳು. ಯಾರು ವಿಷ್ಣುವಿನನ್ನು ಪೂಜೆ ಮಾಡ್ತಾ ಇದ್ದಾರಲ್ಲ, ಆ ವಿಷ್ಣುವೇ ಆ ದೇವಿ, ಆ ದೇವಿಯೇ ವಿಷ್ಣು. ಅವರಿಬ್ಬರಲ್ಲಿ ಯಾವ ಭೇದ ಭಾವವೂ ಇಲ್ಲ. ಇನ್ನೊಂದು ವೈಷ್ಣವಿ ಅಂದರೆ ವೈಷ್ಣವಿ ಮಾಯಾ, ನಮ್ಮೆಲ್ಲರನ್ನೂ ಆವರಿಸಿರ್ತಕ್ಕಂಥ ಒಂದು ಮಾಯೆ ಇದೆ. ಈ ಜಗತ್ತಿನಲ್ಲಿ ಒಂದು ಜಡ, ಇನ್ನೊಂದು ಚೈತನ್ಯ. ಶುದ್ಧ ಚೈತನ್ಯ ಆ ಭಗವತಿಯಾಗಿದ್ದಾಳೆ. ಆ ಜಡಕ್ಕೆ ಹೆಸರು ಮಾಯೆ. ಅದು ಜಡ ಅಲ್ಲ, ಆದರೆ ಜಡವಾಗಿ ತೋರ್ತಾ ಇದೆ. ಯಾಕೆ ಅಂದರೆ ನನ್ನಲ್ಲಿ ಶುದ್ಧ ಚೈತನ್ಯ ಇದೆ, ಅದನ್ನು ನಾನು ಅಂತ ನಾನು ತಿಳ್ಕೊಳ್ದೆ ಆ ಚೈತನ್ಯವನ್ನು ಆವರಿಸಿರ್ತಕ್ಕಂಥ ಒಂದು ಶಕ್ತಿಗೆ ಹೆಸರು ಮಾಯೆ. ಅದರಿಂದ ಉಂಟಾಗ್ತಕ್ಕಂಥ ವೃತ್ತಿಗಳು ಮನಸ್ಸು ಅಂತ ಹೆಸರು. ಆ ಮನಸ್ಸು ಯಾಕೆ ವೃತ್ತಿಗಳನ್ನು ತಾಳಿವೆ ಅಂತಂದರೆ, ಪ್ರತಿ ಕ್ಷಣ ಇಂದ್ರಿಯಗಳು ಈ ಚೈತನ್ಯ ಶಕ್ತಿಯನ್ನು ಪಡೆದು ಹೊರಗಡೆ ವ್ಯವಹಾರ ಮಾಡ್ತಾ ಇದ್ದಾಗ ಜಡದ ಜೊತೆ ಸುಖ ಸಿಗ್ತಾ ಇರೋಲ್ಲ, ದುಃಖನೇ ಸಿಗ್ತಾ ಇರುತ್ತೆ. ಏನಾದರೂ ಮಾಡಿ ಸುಖ ಪಡಿಬೇಕು ಅಂತ ಒಳಗಡೆ ಕಾಮನೆ ಉಂಟಾಗತ್ತೆ. ಆ ಕಾಮ ಮತ್ತು ಸಂಶಯ ಇವೆರಡು ವೃತ್ತಿಗಳು ಅಂತಃಕರಣದಲ್ಲಿ ಉಂಟಾಗಿದೆಯಲ್ಲ, ಅದಕ್ಕೆ ಹೆಸರು ಮನಸ್ಸು ಅಂತ. ಮತ್ತೆ ಈ ಮನಸ್ಸು ಇಂದ್ರಿಯಗಳ ಜೊತೆ ಸೇರಿ ಹೊರಗಡೆ ಪಂಚ ವಿಷಯಗಳ ಜೊತೆ ವ್ಯಾಪಾರ ಮಾಡುತ್ತೆ. ಕಣ್ಣು ರೂಪ, ಕಿವಿ ಶ್ರವಣ, ಚರ್ಮ ಸ್ಪರ್ಶ, ಮೂಗು ವಾಸನೆ, ನಾಲಿಗೆ ರುಚಿ, ಹೀಗೆ ಈ ಐದು ವಿಷಯಗಳನ್ನು ಅನುಸರಿಸುತ್ತವೆ. ಇಷ್ಟು ಬಿಟ್ಟರೆ ಬೇರೆ ಇನ್ಯಾವ ಸುಖನೂ ಪ್ರಪಂಚದಲ್ಲಿಲ್ಲ. ಆದರೆ ಸುಖದ ಬದಲಾಗಿ ದುಃಖನೇ ಸಿಗ್ತಾ ಇರುತ್ತೆ. ಮತ್ತೆ ಮತ್ತೆ ಈ ಮನಸ್ಸು ಮತ್ತು ಇಂದ್ರಿಯಗಳು ಸುಖಕ್ಕಾಗಿ ಪ್ರಯತ್ನ ಮಾಡ್ತಾನೇ ಇವೆ, ಆದರೆ ಸುಖ ಸಿಗ್ತಾ ಇಲ್ಲ. ಯಾಕೆ ಅಂದರೆ ಅಜ್ಞಾನ, ಮಾಯೆ. ಆ ದೇವಿಯನ್ನು ಆಶ್ರಯಿಸಿದ್ರೆ ಸುಖ ಸಿಗುತ್ತೆ, ಆದರೆ ಮನಸ್ಸು ಆಶ್ರಯಿಸಲ್ಲ.
ಅದನ್ನೇ ವೇದಾಂತ ಶಾಸ್ತ್ರಗಳು, ಲಲಿತಾ ಸಹಸ್ರನಾಮ ಹೇಳ್ತಾ ಇದೆ. ನೀನು ಶುದ್ಧ ಚೈತನ್ಯ ಸ್ವರೂಪಳಾಗಿರ್ತಕ್ಕಂಥ ಆ ದೇವಿಯನ್ನು ಆಶ್ರಯಿಸಿದ್ರೆ ಆ ಮಾಯೆ ಅನ್ನೋದು ತಾನಾಗ್ತಾನೆ ಬಿಟ್ಟು ಹೋಗುತ್ತೆ. ಮಾಯೆ ಅನ್ನೋದು ಅಜ್ಞಾನ, ಕತ್ತಲೆ. ಚೈತನ್ಯ ಅನ್ನೋದು ಬೆಳಕು, ಜ್ಞಾನ. ಬೆಳಕು ಬಂದಾಗ ಕತ್ತಲು ತಾನಾಗ್ತಾನೆ ಹೊರಟೋಗುತ್ತೆ. ಆ ಬೆಳಕು ನನ್ನೊಳಗೇ ಇದೆ, ಜ್ಞಾನ ನನ್ನೊಳಗೇ ಇದೆ, ಅಜ್ಞಾನ ಆವರಿಸಿದೆ, ಅದನ್ನು ಹೋಗ್ಲಾಡಿಸ್ಕೋಬೇಕು. ಅಯೋನಿಹಿ, ಅವಳ ಅಸ್ತಿತ್ವಕ್ಕೆ ಯಾವುದೇ ಕಾರಣ ಇಲ್ಲ. ಅಂದರೆ ಅವಳು ಹುಟ್ಟಿದಳೆ ಇಲ್ಲ, ಅವಳು ಇರೋದಕ್ಕೆ ಬೇರೆ ಯಾವುದು ಕಾರಣ ಇಲ್ಲ. ನಮ್ಮೆಲ್ಲರ ಹುಟ್ಟಿಗೆ ಕಾರಣ ಇದೆ, ಆದರೆ ಆ ದೇವಿಯ ಇರುವಿಕೆಗೆ ಕಾರಣವೇ ಇಲ್ಲ. ಯಾಕೆಂದರೆ ಅವಳು ಹುಟ್ಟೇ ಇಲ್ಲ. ಅಯೋನಿಹಿ ಯೋನಿ ನಿಲಯ, ಆದರೆ ಅವಳು ಎಲ್ಲ ವಸ್ತು ಮತ್ತು ಜೀವಿಗಳಿಗೆ ಕಾರಣ ಆಗಿದ್ದಾಳೆ. ಅವಳಿಗೆ ಯಾರು ಕಾರಣರಿಲ್ಲ, ಅವಳಿಂದಲೇ ಇಡೀ ಜಗತ್ತೆಲ್ಲ ಇರೋದು. ಕೂಟಸ್ಥ, ಅವಳು ಒಂದೇ ಕಡೆನೇ ಇರ್ತಾಳೆ. ಚೈತನ್ಯ ಅನ್ನೋದು ಯಾವ ಬದಲಾವಣೆಯೂ ಆಗದೆ ಒಂದೇ ಕಡೆನೇ ಇದೆ. ಅದು ದೊಡ್ಡದು ಆಗಲಿಲ್ಲ, ಚಿಕ್ಕದು ಆಗಲಿಲ್ಲ. ಆಕಾಶ ಯಾವತ್ತೂ ದೊಡ್ಡದು ಆಗಲಿಲ್ಲ, ಚಿಕ್ಕದು ಆಗಲಿಲ್ಲ, ಇದ್ದ ಹಾಗೆ ಇದೆ. ಮಲಿನ ಕೂಡ ಆಗಿಲ್ಲ, ಶುದ್ಧವಾಗಿಯೇ ಇದೆ. ಆಕಾಶವನ್ನು ಯಾರೂ ಮಲಿನ ಮಾಡೋಕ್ಕಾಗಲಿಲ್ಲ. ಹಾಗೆ ಆ ದೇವಿ ಶುದ್ಧ ಚೈತನ್ಯ ಸ್ವರೂಪಳಾಗಿ ಕೂಟಸ್ಥಳಾಗಿ ಒಳಗೂ ಇದ್ದಾಳೆ, ಒಳಗೆ ಇದ್ದಾಳೆ ಅನ್ನೋದು ಜ್ಞಾನ ಉಂಟಾದ ಮೇಲೆ ಹೊರಗೂ ಎಲ್ಲ ವಸ್ತು ಜೀವಿಗಳಲ್ಲೂ ಆ ದೇವಿ ಇರುವಿಕೆಯನ್ನು ಕಾಣಬಹುದು. ಇದೇ ಆತ್ಮಜ್ಞಾನ. ಅವಳು ಕೂಟಸ್ಥ, ಒಂದು ಕಡೆ ಸದಾ ಇದ್ದಾಳೆ. ಕುಲರೂಪಿಣಿ, ಅವಳು ಎಲ್ಲರಲ್ಲಿಯೂ ಇರೋದ್ರಿಂದ ಒಂದು ಕುಲ ಅಂದರೆ ಮೂಲಾಧಾರ ಚಕ್ರದಲ್ಲಿ ಕೌಲಿನಿ ಅಂತ ಹೆಸರು. ಎಲ್ಲಿದಳಪ್ಪ ದೇವಿ ಅಂದರೆ ಮೂಲಾಧಾರ. ತ್ವಂ ಮೂಲಾಧಾರೇ ಸ್ಥಿತೋಸಿ ನಿತ್ಯಂ, ಎಲ್ಲ ಜೀವಿಗಳಲ್ಲೂ ಮೂಲಾಧಾರ ಚಕ್ರದಲ್ಲಿ ಅವಳಿದ್ದಾಳೆ. ಜ್ಞಾನಿಗಳು ಆ ಕೌಲಿನಿಯನ್ನು, ಕುಂಡಲಿನಿ ಶಕ್ತಿಯನ್ನು ಎಬ್ಬಿಸ್ತಾರೆ. ಆಗ ಆ ದೇವಿ ಮೂಲಾಧಾರದಿಂದ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಕೊನೆಗೆ ಸಹಸ್ರಾರ ಚಕ್ರ ತನಕ ಏರ್ತಾಳೆ. ಆಗ ಅಮೃತತ್ವ ಉಂಟಾಗುತ್ತದೆ. ಅದಕ್ಕೆ ಹೆಸರು ಮೋಕ್ಷ.
ವೀರಗೋಷ್ಠೀ ಪ್ರಿಯ, ವೀರರ ಗೋಷ್ಠಿ ನಡೀತಾ ಇದ್ದಾಗ ಅಲ್ಲಿ ಆ ಭಗವತಿ ಇರ್ತಾಳೆ. ಯಾರು ವೀರರು? ಕಶ್ಚಿತ್ ಧೀರಃ ಪ್ರತ್ಯಗಾತ್ಮ ಆವೃತ್ತ ಚಕ್ಷುಹು ಅಮೃತತ್ವಮಿಚ್ಛನ್. ಯಾರು ತನ್ನ ಹೃದಯದ ಕಮಲದಲ್ಲಿ ಆ ಭಗವತಿಯನ್ನು ಚೈತನ್ಯ ಸ್ವರೂಪಳಾಗಿ ಕಾಣ್ತಾ ಇದ್ದಾರೋ, ಅನುಭವಿಸ್ತಾ ಇದ್ದಾರೋ ಅವರಿಗೆ ಹೆಸರು ವೀರರು. ಅಂಥವರು ಒಂದು 4-5 ಜನ ಸೇರಿದ್ರೆ ಸತ್ಸಂಗ ಆಗ್ತಾ ಇರುತ್ತೆ. ಆನಂದವೇ ಅನಂತ, ಅನಂತ ಆನಂದ ಉಳ್ಳವರು 4-5 ಜನ ಸೇರಿದ್ರೆ ಹೇಗಿರುತ್ತೆ? ಅಲ್ಲಿ ದೇವಿಯೇ ಸದಾ ಇರ್ತಾಳೆ, ಇನ್ಯಾರು ಇರಕ್ಕೆ ಸಾಧ್ಯ? ಅಂಥವ್ರನ್ನ ಕಂಡ್ರೆ ಆ ದೇವಿಗೆ ಅತ್ಯಂತ ಪ್ರೀತಿ. ವೀರ, ಈ ಪ್ರಪಂಚದಲ್ಲಿ ಅತ್ಯಂತ ವೀರ್ಯ ಶಕ್ತಿಯುಳ್ಳದ್ದು ಯಾವುದಪ್ಪ ಅಂದರೆ ಚೈತನ್ಯ. ಅನಂತ ಶಕ್ತಿಗೆ ಹೆಸರು ವೀರ. ಅವಳೇ ವೀರ. ಯಾರಿಗೆ ವೀರತ್ವ ಬೇಕೋ ಆ ದೇವಿಯನ್ನು ಆರಾಧನೆ ಮಾಡಬೇಕು. ನೈಷ್ಕರ್ಮ್ಯ, ಅವಳು ಯಾವ ಕರ್ಮಗಳನ್ನು ಮಾಡ್ತಾ ಇಲ್ಲ. ಭಗವತಿ ಇದ್ದಾಳೆ, ಅವಳು ಜ್ಞಾನ ಸ್ವರೂಪಳಾಗಿದ್ದಾಳೆ, ಅವಳಿಗೆಲ್ಲವೂ ಗೊತ್ತಾಗ್ತಾ ಇದೆ, ಆದರೆ ಅವಳು ಮಾತ್ರ ಯಾವ ಕರ್ಮಗಳನ್ನು ಮಾಡ್ತಾ ಇಲ್ಲ. ಇದು ಬಹಳ ಕಷ್ಟ ಅರ್ಥ ಮಾಡ್ಕೊಳ್ಳೋದು. ಇಡೀ ಜಗತ್ತು ದೇವಿಯಿಂದ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ, ಆದರೆ ಆ ದೇವಿ ಮಾತ್ರ ಯಾವ ಕರ್ಮವೂ ಮಾಡ್ತಾ ಇಲ್ಲ. ಅವಳು ಅನಂತ ಶಕ್ತಿ ಉಳ್ಳವಳು. ಎಲ್ಲಿಟ್ಕೊಂಡಿದ್ದಾಳೆ ಹಾಗಾದರೆ ಶಕ್ತಿ? ಅವಳಿಗೆ ಯಾವ ರೂಪವೂ ಇಲ್ಲ. ಅವಳು ಅನಂತ ಜ್ಞಾನ ಸ್ವರೂಪಳು. ಎಲ್ಲಿಟ್ಕೊಂಡಿದ್ದಾಳೆ ಜ್ಞಾನ? ಅವಳು ಅನಂತ ಆನಂದ ಸ್ವರೂಪಳು. ಹೇಗೆ ಆನಂದವನ್ನು ಅವಳು ವ್ಯಕ್ತಪಡಿಸ್ತಾ ಇದ್ದಾಳೆ? ಈ ಪ್ರಶ್ನೆಗಳಿಗೆ ವೇದಾಂತ ಶಾಸ್ತ್ರ ಬಿಟ್ಟು ಬೇರೆ ಎಲ್ಲೂ ಉತ್ತರ ಸಿಗೋದಿಲ್ಲ. ಯಾಕೆಂದರೆ ಈ ಮೂರು ಪ್ರಶ್ನೆಗೆ ಉತ್ತರ ಸ್ವಾನುಭವ. ಯಾರು ತನ್ನ ಹೃದಯದಲ್ಲಿ ಆ ದೇವಿ ಚೈತನ್ಯ ಸ್ವರೂಪಳು ಅಂತ ಕಾಣ್ತಾರೋ, ಮನಸ್ಸನ್ನು ಚೈತನ್ಯದಲ್ಲಿ ಏಕಾಗ್ರಗೊಳಿಸ್ಕೊಳ್ತಾರೋ ಅಂಥವರಿಗೆ ಮಾತ್ರ ಈ ಅನಂತ ಶಕ್ತಿ ಜ್ಞಾನ ಆನಂದದ ಅನುಭವ ತಮ್ಮ ಅಂತಃಕರಣದಲ್ಲಿ ಉಂಟಾದಾಗ ಅವರು ಅದನ್ನು ಬಾಹ್ಯ ಪ್ರಪಂಚದಲ್ಲಿ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಮಹಾತ್ಮರಾಗೋದು. ಶಂಕರಾಚಾರ್ಯರಿಗೆ ಅನಂತ ಶಕ್ತಿ, ಅನಂತ ಜ್ಞಾನ, ಆನಂದ ಹೇಗೆ ಬಂತು? ರಾಮಕೃಷ್ಣ ಪರಮಹಂಸರಿಗೆ ಅನಂತ ಶಕ್ತಿ ಜ್ಞಾನ ಆನಂದ ಹೇಗೆ ಬಂತು? ವಿದ್ಯಾರಣ್ಯರಿಗೆ ಹೇಗೆ ಬಂತು? ಚಂದ್ರಶೇಖರ ಭಾರತಿ ಸ್ವಾಮಿಗಳಿಗೆ ಹೇಗೆ ಬಂತು? ಶ್ರೀಧರ ಸ್ವಾಮಿಗಳಿಗೆ ಹೇಗೆ ಬಂತು? ರಮಣ ಮಹರ್ಷಿಗಳಿಗೆ ಅನಂತ ಶಕ್ತಿ ಜ್ಞಾನ ಆನಂದ ಹೇಗೆ ಬಂತು? ಸ್ವಾನುಭವದಿಂದ ಪಡ್ಕೊಂಡಿದ್ದು. ಇವರೆಲ್ಲರೂ ಮಾಡಿದ್ದಿಷ್ಟೇ, ತಮ್ಮ ತಮ್ಮ ಹೃದಯದಲ್ಲಿ ಆ ಚೈತನ್ಯವನ್ನು ಕಂಡುಕೊಂಡು ನಾನೇ ಆ ಚೈತನ್ಯ ಅಂತ ಜ್ಞಾನ ಪಡ್ಕೊಂಡ್ರು.
ಅನುಭವ ಮಾಡಿಕೊಂಡ್ರು. ಇದು ಅನುಭವ ಶಾಸ್ತ್ರವೇ ಹೊರತು ಇಂದ್ರಿಯಗಳಿಂದ ಪಡಿತಕ್ಕಂಥ ಜ್ಞಾನ ಅಲ್ಲವೇ ಅಲ್ಲ. ಯಾಕೆ ನಮಗೆ ಇದು ಕಷ್ಟ ಆಗ್ತಾ ಇದೆ ಅಂದರೆ, ನಾವು ಮನಸ್ಸು ಮತ್ತು ಇಂದ್ರಿಯಗಳನ್ನು ಉಪಯೋಗಿಸ್ಕೊಂಡೇ ಜ್ಞಾನ ಪಡೆಯೋದಕ್ಕೆ ಹೊರಟಿರೋದ್ರಿಂದ ಈ ಜ್ಞಾನ ಮನಸ್ಸು ಮತ್ತು ಇಂದ್ರಿಯಗಳಿಗೆ ಸಿಗೋದಿಲ್ಲ. ಆತ್ಮಜ್ಞಾನ ಗುರುಗಳ ಉಪದೇಶವನ್ನು ಶ್ರವಣ ಮಾಡ್ತಾ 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 ಕಿವಿಯಿಂದ ಒಳಗಡೆ ಹೋಗಿ ಹೃದಯವನ್ನು ಪ್ರವೇಶ ಮಾಡಬೇಕು. ಆ ಹೃದಯದಲ್ಲಿರ್ತಕ್ಕಂಥ ಚೈತನ್ಯದಿಂದಲೇ ಈ ಜ್ಞಾನ ಉಂಟಾಗಬೇಕು. ಹೇಗಾಗತ್ತೆ ಅಂತ ಯಾರೂ ಅಕ್ಷರಗಳಿಂದ ವರ್ಣನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆ ದೇವಿ ಹೃದಯದಲ್ಲಿಯೇ ಇದ್ದು ಇಡೀ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದ್ದಾಳೆ. ಆ ಪ್ರಾರಬ್ಧವನ್ನು ಅನುಭವಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ, ಜ್ಞಾನ, ಆನಂದವನ್ನು ದೇಹಕ್ಕೆ ಕೊಡ್ತಾನೇ ಬಂದಿದ್ದಾಳೆ. ಎಲ್ಲ ಜೀವಿಗಳಿಗೂ ಕೊಡ್ತಾ ಇದ್ದಾಳೆ. ಶ್ಲೋಕ 167. ನಾದರೂಪಿಣಿ, ಅವಳು ನಾದಸ್ವರೂಪಳು. ಯಾವುದೇ ಒಂದು ಅಕ್ಷರ ಮತ್ತು ಪದಗಳನ್ನು ಉಚ್ಚಾರಣೆ ಮಾಡಿದಾಗ ಅಥವಾ ಓಂಕಾರವನ್ನು ಉಚ್ಚಾರಣೆ ಮಾಡಿದಾಗ ಅಥವಾ ನಾವು ಸೈಲೆನ್ಸಲ್ಲಿದ್ದಾಗಲೂ ಕೂಡ ಒಳಗಡೆ ನಾದ ಉತ್ಪನ್ನ ಆಗ್ತಾನೇ ಇರುತ್ತೆ. ವೈಖರಿ, ಮಧ್ಯಮ, ಪಶ್ಯತಿ, ಪರಾ, ಹೀಗೆ ನಾಲ್ಕು ರೀತಿ ನಾದಗಳು ನಮ್ಮೊಳಗಡೆ ವ್ಯಕ್ತವಾಗ್ತಾ ಇರುತ್ತೆ. ನಾವು ಸಾಧಾರಣವಾಗಿ ಮಾತಾಡೋದು ವೈಖರಿ. ವೇದ ಮಂತ್ರಗಳನ್ನು, ಯಾವುದೇ ಸಹಸ್ರನಾಮವನ್ನು ಹೇಳಿದಾಗ ಗಂಟಲಿನ ಭಾಗದಿಂದ, ವಿಶುದ್ಧಿ ಚಕ್ರದಿಂದ ಮಧ್ಯಮ, ಹೃದಯ ಮತ್ತು ನಾಭಿಯಿಂದ ಅದೇ ಮಂತ್ರವನ್ನು ಉಚ್ಚಾರಣೆ ಮಾಡಿದಾಗ ಪಶ್ಯಂತಿ, ಮೂಲಾಧಾರ ಚಕ್ರದಿಂದ ಹೊರಹೊಮ್ಮತಕ್ಕಂಥ ತಾನಾಗ್ತಾನೆ ಬರ್ತಕ್ಕಂಥ ಮಂತ್ರಗಳು ಯಾವುದೇ ಸ್ಮರಣೆಯೂ ಇಲ್ಲದೆ, ಅದಕ್ಕೆ ಹೆಸರು ಪರಾನಾದ. ಅವಳು ಈ ನಾಲ್ಕು ನಾದಗಳ ಸ್ವರೂಪಳೇ ಆಗಿದ್ದಾಳೆ. ವಿಜ್ಞಾನ ಕಲನ, ವಿಜ್ಞಾನ ಅಂದರೆ ಬುದ್ಧಿ, ಆ ಬುದ್ಧಿಯಲ್ಲಿ ಅವಳಿರ್ತಾಳೆ ಓಜಸ್ ಶಕ್ತಿಯಾಗಿ, ಚೈತನ್ಯ ಆನಂದ ಸ್ವರೂಪ. ಆ ಚೈತನ್ಯದಿಂದ ಅಂತಃಕರಣ ಮೊದಲು ಪ್ರಚೋದನೆಯಾಗಿ ಇಡೀ ಅಂತಃಕರಣ ಚೈತನ್ಯಮಯವಾಗತ್ತೆ.
ಆ ಚೈತನ್ಯದಿಂದಲೇ ಬುದ್ಧಿ ಪ್ರಚೋದನೆ ಆಗೋದು. ಧಿಯೋ ಯೋ ನಃ ಪ್ರಚೋದಯಾತ್. ಯಾವಾಗ ಈ ಚೈತನ್ಯದಿಂದ ಬುದ್ಧಿ ಪ್ರಚೋದನೆ ಆಗುತ್ತೋ ಆಗ ಬುದ್ಧಿ ಇಂದ್ರಿಯಗಳಿಗೆ ಶಕ್ತಿಯನ್ನು ಕೊಡುತ್ತೆ. ಆ ಇಂದ್ರಿಯಗಳು ತಮ್ಮ ತಮ್ಮ ಕೆಲಸಗಳನ್ನು ಸಂಕಲ್ಪಪೂರ್ವಕವಾಗಿ ಮಾಡುತ್ತವೆ. ಈ ಬುದ್ಧಿ ಪ್ರಚೋದನೆ ಆಗುವಾಗ ಆ ದೇವಿ ಬುದ್ಧಿಯಲ್ಲಿ ಇರ್ತಾಳೆ. ಅದಕ್ಕೆ ಹೆಸರು ವಿಜ್ಞಾನ ಕಲನ. ನಾವೆಲ್ಲ ಆ ಭಗವಂತನ ಕೇಳ್ಕೊಳ್ತಾ ಇರೋದು ಅದೇ. ಧಿಯೋ ಯೋ ನಃ ಪ್ರಚೋದಯಾತ್ ತನ್ನೋ ವಿಷ್ಣು ಪ್ರಚೋದಯಾತ್ ತನ್ನೋ ದುರ್ಗಿ ಪ್ರಚೋದಯಾತ್. ನಮ್ಮ ಬುದ್ಧಿ ಪ್ರಚೋದನೆ ಆಗಬೇಕಾಗಿರೋದು ಚೈತನ್ಯದಿಂದಲೇ ಹೊರತು ಹೊರಗಡೆ ಇರ್ತಕ್ಕಂಥ ಯಾವುದೇ ವಿಷಯಗಳಿಂದ ಅಲ್ಲ. ಇಂದ್ರಿಯಗಳು ವಿಷಯಗಳನ್ನು ಗ್ರಹಿಸಿ ಬುದ್ಧಿಗೆ ಏನು ಹಾಕಬೇಕಾಗಿಲ್ಲ. ಯಾರು ಬುದ್ಧಿವಂತರು ಅಂದರೆ ಚೈತನ್ಯದಿಂದ ಯಾರು ತಮ್ಮ ಬುದ್ಧಿಯನ್ನು ಪ್ರಚೋದನೆ ಮಾಡಿಕೊಂಡಿದ್ದಾರೋ ಅವರಿಗೆ ಹೆಸರು ಬುದ್ಧಿವಂತರು. ಯಾರು ಹೃದಯದಲ್ಲಿ ಚೈತನ್ಯವನ್ನು ಕಂಡುಕೊಂಡಿದ್ದಾರೋ ಅವರಿಗೆ ಹೆಸರು ಹೃದಯವಂತರು. ಹೊರಗಡೆಯಿಂದ ಪಡಿತಾ ಇರ್ತಕ್ಕಂಥ ವಿದ್ಯೆ ವಿದ್ಯೆಯೇ ಅಲ್ಲ, ಅದಕ್ಕೆ ಹೆಸರು ಅವಿದ್ಯಾ. ಕಲ್ಯಾ 64 ಕಲೆಗಳನ್ನು ಆ ದೇವಿ ಹೊಂದಿರೋದ್ರಿಂದ ಸುಲಭವಾಗಿ ತನ್ನ ಭಕ್ತರಿಗೆ ಕೊಟ್ಬಿಡ್ತಾಳೆ. ಯಾರು ಚೈತನ್ಯವನ್ನು ಆಶ್ರಯಿಸ್ತಾರೋ ಅವರಿಗೆ 64 ಕಲೆಗಳೂ ಒಂದೇ ಸಾರಿ ಬಂದ ಹಾಗಾಯಿತು. ಆ 64 ಕಲೆಗಳಿಂದ ಯಾವ ಆನಂದ ಸಿಗುತ್ತೋ ಅಷ್ಟೂ ಆನಂದ ಒಂದೇ ಸರಿ ಸಿಗುತ್ತೆ ಯಾರು ಚೈತನ್ಯವನ್ನು ಆಶ್ರಯಿಸ್ತಾರೋ ಅವ್ರಿಗೆ. ವಿದಗ್ಧ, ಅವಳು ಯಾವುದೇ ಬಾಹ್ಯ ವಸ್ತುಗಳಿಂದ ಹೊಡೆಯಲ್ಪಡುವುದಿಲ್ಲ, ಸ್ವೀಕರಿಸಲ್ಪಡುವುದಿಲ್ಲ. ನಾವೆಷ್ಟೇ ನೈವೇದ್ಯ ಕೊಟ್ಟರು ಚೈತನ್ಯಕ್ಕೆ ಮಾತ್ರ ಹೋಗಲ್ಲ. ನಾವೆಷ್ಟೇ ಶಬ್ದ ಕೇಳಿಸ್ಕೊಂಡ್ರೂ ಕೂಡ ಚೈತನ್ಯಕ್ಕೆ ತಲುಪೋದಿಲ್ಲ. ನಾವು ಯಾವುದೇ ವಸ್ತುವನ್ನು ಕಣ್ಣಿನಿಂದ ಗ್ರಹಿಸಿದರೂ ಅದು ಚೈತನ್ಯಕ್ಕೆ ತಲುಪೋದಿಲ್ಲ. ಏನನ್ನೇ ಸ್ಪರ್ಶ ಮಾಡಿದ್ರೂ ಕೂಡ ಚೈತನ್ಯಕ್ಕೆ ತಲುಪೋದಿಲ್ಲ. ಏನು ಮಾತಾಡಿದ್ರೂ ಕೂಡ ಚೈತನ್ಯಕ್ಕೆ ತಲುಪೋದಿಲ್ಲ. ನಾವು ಯಾವ ಕೆಲಸ ಮಾಡಿದ್ರೂ ಕೂಡ ಚೈತನ್ಯಕ್ಕೆ ತಲುಪೋದಿಲ್ಲ. ಅದರಿಂದ ನಾವು ಎಷ್ಟೇ ಶ್ರದ್ಧೆಯಿಂದ ವೇದಾಧ್ಯಯನ ಮಾಡಲಿ, ಲಲಿತಾ ಸಹಸ್ರನಾಮ ಹೇಳಲಿ, ಸ್ತೋತ್ರಗಳು ಪಾರಾಯಣ ಮಾಡಲಿ, ಪೂಜೆ ಮಾಡಲಿ, ಭಜನೆ ಮಾಡಲಿ, ಹೋಮ ಮಾಡಲಿ, ಅದು ಚೈತನ್ಯಕ್ಕೆ ತಲುಪೋದೇ ಇಲ್ಲ.
ಆದರೆ ಇವೆಲ್ಲ ಏನಕ್ಕಿರೋದು ಅಂದರೆ ನನ್ನ ಅಜ್ಞಾನವನ್ನು ಹೋಗಲಾಡಿಸ್ಕೊಳ್ಳೋದಕ್ಕಷ್ಟೆ. ಇದ್ಯಾವು ಆ ದೇವಿಯನ್ನು ತಲುಪುವುದಿಲ್ಲ. ಬೈಂದವಾಸನ, ಅವಳು ಬಿಂದುವಿನಲ್ಲಿ ವಾಸ ಮಾಡ್ತಾ ಇದ್ದಾಳೆ. ಶ್ರೀಚಕ್ರವನ್ನು ತಗೊಂಡ್ರೆ ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ವಸ್ತ್ರ ನಾಗದಳ ಷೋಡಶ ಪತ್ರಯುಕ್ತಂ. ಅಂದರೆ ಬಿಂದು, ಆ ಚಕ್ರ 9 ಚಕ್ರಗಳಿವೆ, ಅವಳು ಕೇಂದ್ರೀಕೃತವಾಗಿರೋದು ಬಿಂದುವಿನಿಂದ. ಆ ಬಿಂದುವಿನೇ ಹೊರಭಾಗದ ಎಲ್ಲ ಚಕ್ರಗಳಲ್ಲೂ ಆವರಿಸಿರೋದು. ಆ ದೇವಿ ಬಿಂದು ಸ್ವರೂಪ. ಆ ಬಿಂದುವಿನ ವಿಸ್ತಾರತೆಯೇ ವಿಶ್ವ. ಹಾಗಾಗಿ ಇಡೀ ವಿಶ್ವವನ್ನು ಅವಳು ವ್ಯಾಪಿಸಿದ್ದಾಳೆ. ಮತ್ತೊಂದು ಸಹಸ್ರಾರ ಚಕ್ರದಲ್ಲಿ ಬಿಂದುವಿನಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಅಲ್ಲಿಂದ ಅವಳು ಅಮೃತತ್ವವನ್ನೇ ಇಡೀ ಶರೀರಕ್ಕೆ ಕೊಡ್ತಾಳೆ. ತತ್ವಾಧಿಕ, ತತ್ವ ಅನ್ನೋದು ನಮಗೆ ವೇದಾಂತದಲ್ಲಿ ಸಿಗ್ತಕ್ಕಂಥದ್ದು, ಉಪನಿಷತ್ತಲ್ಲಿ. ಆ ಉಪನಿಷತ್ತೇ ದೇವಿಯಲ್ಲ, ಆ ತತ್ವದಿಂದ ನಾವು ಜ್ಞಾನವನ್ನು ಪಡ್ಕೊಂಡ್ರೆ ಆ ಜ್ಞಾನಕ್ಕೂ ಮೀರಿರ್ತಕ್ಕಂಥವಳು ಅವಳು, ಸರ್ವಜ್ಞಳು ಅವಳು. ಆ ಜ್ಞಾನವೇ ಅವಳಾಗಿದ್ದಾಳೆ. ಹಾಗಾಗಿ ತತ್ವಕ್ಕೂ ಮೀರಿರ್ತಕ್ಕಂಥ ವಿಶೇಷ ಜ್ಞಾನ ಆ ದೇವಿ. ಅಂದರೆ ಏನು ಹೇಳ್ದಾಗಾಯಿತು? ಬ್ರಹ್ಮವಿದಾ ಆಪ್ನೋತಿ ಪರಂ. ಆ ದೇವಿ ಬೇರೆ ಅಲ್ಲ, ಜ್ಞಾನ ಬೇರೆ ಅಲ್ಲ. ಆತ್ಮಜ್ಞಾನವೇ ಆ ದೇವಿ, ಆ ದೇವಿಯೇ ಜ್ಞಾನ. ಹಾಗಾಗಿ ಅವಳು ಜ್ಞಾನ ಸ್ವರೂಪಳು. ಜ್ಞಾನ ಆನಂದ ಶಕ್ತಿಯೇ ಆ ದೇವಿಯಾಗಿದ್ದಾಳೆ ಹೊರತು ದೇವಿಯಿಂದ ಶಕ್ತಿ ಜ್ಞಾನ ಆನಂದ ಅಲ್ಲ. ತತ್ವಮಯಿ, ಯಾರು ವೇದಾಂತ ತತ್ವವನ್ನು ಅರ್ಥ ಮಾಡ್ಕೊಳ್ತಾರೋ ಅವರ ಅಂತಃಕರಣದಲ್ಲಿ ಪೂರ್ಣವಾಗಿ ಶಕ್ತಿ ಜ್ಞಾನ ಆನಂದ ಅಂತಕ್ಕಂಥ ತತ್ವ ಪೂರ್ಣವಾಗಿ ವ್ಯಾಪಿಸುತ್ತದೆ. ಅದರಿಂದ ಆ ದೇವಿ ತತ್ವಮಯಿ. ಚಿನ್ಮಯಿ ಅಥವಾ ಜ್ಞಾನಮಯಿ, ಸತ್ಯಮಯಿ, ಶಕ್ತಿಮಯಿ, ಆನಂದಮಯಿ, ಶಾಂತಮಯಿ, ತತ್ವಮರ್ಥಸ್ವರೂಪಿಣಿ. ಆ ತತ್ವದಲ್ಲಿ ಹೇಳಿರ್ತಕ್ಕಂಥ ಸಂಪತ್ತು ಆ ದೇವಿಯಾಗಿದ್ದಾಳೆ. ಅಂದರೆ ಯಾವುದು? ಜ್ಞಾನವೇ. ಜ್ಞಾನ ಸಂಪತ್ತೇ ಎಲ್ಲ ಸಂಪತ್ತಕ್ಕಿಂತ ಬಹಳ ಶ್ರೇಷ್ಠವಾದದ್ದು. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ. ಯಾರು ಆ ಜ್ಞಾನ ಪಡ್ಕೊಳ್ತಾರೆ? ಶ್ರದ್ಧೆ ಇರ್ತಕ್ಕಂಥವ್ರು ಪಡ್ಕೊಳ್ತಾರೆ. ಆ ಶ್ರದ್ಧೆ ಯಾವುದು? ಆ ದೇವಿನೇ ಕೊಡಬೇಕು. ಸಾಮಗಾನ ಪ್ರಿಯ, ಋಗ್ವೇದ, ಯಜುರ್ವೇದ, ಅಥರ್ವವೇದ, ಅದರ ಜೊತೆಗೆ ಸಾಮವೇದ ಅಂತ ನಾಲ್ಕನೇ ವೇದ, ಅದು ಗಾನಪ್ರಧಾನವಾಗಿರ್ತಕ್ಕಂಥದ್ದು. ಆ ಸಾಮ ವೇದದಿಂದ ಸಂಗೀತ ಹುಟ್ಟಿದೆ. ಅದರಿಂದ ಅವಳು ಸಂಗೀತ ಪ್ರಿಯ. ಅವಳೇ ಸರಸ್ವತಿ ಸ್ವರೂಪಳಾಗಿ ಸಂಗೀತವನ್ನು ಕೊಟ್ಟಿರೋದು. ಅದರಿಂದ ಅವಳಿಗೆ ಸಂಗೀತ ಅಂದರೆ ಬಹಳ ಪ್ರಿಯ. ವೇದ ಮಂತ್ರಗಳೂ ಅವಳೇ, ಸಂಗೀತವೂ ಆ ದೇವಿನೇ. ಸೌಮ್ಯ, ಅತ್ಯಂತ ಪ್ರೀತಿಯನ್ನು ಉಳ್ಳವಳು, ಅತ್ಯಂತ ಸೌಮ್ಯ ಸ್ವಭಾವದವಳು, ಸದಾ ತಂಪನ್ನು ಕೊಡ್ತಕ್ಕಂಥವಳು. ಸೋಮ ಇಂದ ಸೌಮ್ಯ ಅಂತ ಬಂದಿದೆ. ಅತ್ಯಂತ ಕೋಮಲವಾಗಿರ್ತಕ್ಕಂಥವಳು. ಸುಮ ಅಂತ ಹೂವಿಗೂ ಹೆಸರು, ಸುಮದಿಂದ ಬಂದಿರತಕ್ಕಂಥದ್ದು ಸೌಮ್ಯ. ಸೋಮ ಚಂದ್ರನಿಂದ ಬಂದಿರತಕ್ಕಂಥದ್ದು ಆ ಶಬ್ದ ಸೌಮ್ಯ. ಚಂದ್ರ ಎಷ್ಟು ತಂಪೋ, ಹೂವು ಎಷ್ಟು ಕೋಮಲವೋ ಅಷ್ಟು ಕೋಮಲವಾಗಿರ್ತಕ್ಕಂಥವಳು. ಸದಾಶಿವ ಕುಟುಂಬಿನಿ, ಸದಾಶಿವನ ಕುಟುಂಬದಲ್ಲಿರ್ತಕ್ಕಂಥವಳು. ಸದಾಶಿವ ಅಂದರೆ ಈ ಲೋಕವನ್ನೆಲ್ಲ ಲಯವನ್ನು ಮಾಡ್ತಕ್ಕಂಥವನು. ಆ ಶಿವನೊಂದಿಗೆ ಸೇರಿ ಎಲ್ಲವನ್ನೂ ತನ್ನಲ್ಲಿ ಅಡಗಿಸಿ ಇಟ್ಟುಕೊಳ್ತಾಳೆ, ಮತ್ತೆ ಸೃಷ್ಟಿ ಮಾಡ್ತಾಳೆ. ಇದು ಆ ದೇವಿಯ ಲೀಲೆ. ಮುಂದಿನ ನಾಮ ಸವ್ಯಾಪಸವ್ಯ ಮಾರ್ಗಸ್ಥ. ಸವ್ಯ ಸೃಷ್ಟಿ, ಅಪಸವ್ಯ ಲಯ, ಮಾರ್ಗಸ್ಥ ಸ್ಥಿತಿ. ಸೃಷ್ಟಿ, ಸ್ಥಿತಿ, ಲಯ ಮೂರು ಅವಳೇ ಮಾಡ್ತಾ ಇರೋದು, ಬ್ರಹ್ಮ, ವಿಷ್ಣು ಮತ್ತು ಈಶ್ವರನಲ್ಲಿ ಇದ್ದುಕೊಂಡು. ಹಾಗಾಗಿ ಅವಳು ಸವ್ಯ ಅಪಸವ್ಯ ಮಾರ್ಗಸ್ಥ. ಸರ್ವಾಪದ್ನಿವಾರಿಣಿ, ಎಲ್ಲ ಆಪತ್ತುಗಳನ್ನು ಅವಳು ನಿವಾರಿಸ್ತಾಳೆ. ಯಾವ ಆಪತ್ತು ಬರೋದಿಲ್ಲ ಆ ದೇವಿಯನ್ನು ಸ್ಮರಣೆ ಮಾಡ್ತಾ ಇದ್ರೆ. ಸ್ವಸ್ಥ, ಅವಳು ಎಲ್ಲರ ಹೃದಯದಲ್ಲಿ ಇದ್ದಾಳೆ. ಹಾಗಾಗಿ ಸ್ವ ನನ್ನಲ್ಲಿ ಅವಳು ವಾಸವಾಗಿದ್ದಾಳೆ, ಆತ್ಮಸ್ವರೂಪಳಾಗಿದ್ದಾಳೆ. ಸ್ವಭಾವ ಮಧುರ, ಅವಳು ಅತ್ಯಂತ ಸಿಹಿಯಾಗಿರ್ತಕ್ಕಂಥ ಸ್ವಭಾವವುಳ್ಳವಳು, ಅತ್ಯಂತ ಮಧುರವಾದ ಸ್ವಭಾವ ಉಳ್ಳವಳು. ಸ್ವಭಾವ ಮಧುರ. ಧೀರ, ಕಶ್ಚಿತ್ ಧೀರಃ ಪ್ರತ್ಯಗಾತ್ಮ ಆವೃತಚಕ್ಷುಃ ಅಮೃತತ್ವಮಿಚ್ಛನ್. ಯಾರು ಧೀರ? ಯಾರು ಧೀರ ಅಂದರೆ ಆತ್ಮನನ್ನು ಭಗವಂತ ಅಂತ ತಿಳಿದು ನಾನೇ ಆತ್ಮ ಅಂತ ಯಾರು ತಿಳ್ಕೊಂಡಿದ್ದಾರೋ ಅವನು ಧೀರ. ಧೀರ ಸಮರ್ಚಿತ, ನಿಜವಾಗಿಯೂ ಧೀರನೊಬ್ಬನೇ ಆ ದೇವಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅರ್ಚನೆ ಮಾಡ್ತಾ ಇರೋದು. ಇನ್ನು ಮಿಕ್ಕದವರೆಲ್ಲ ಅವಿವೇಕಿಗಳೇ. ಚೈತನ್ಯಾರ್ಘ್ಯ ಸಮಾರಾಧ್ಯ, ಇದನ್ನು ಚೆನ್ನಾಗಿ ಬೈಹಾರ್ಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಯಾವುದರಿಂದ ನಾವು ಆ ದೇವಿಯನ್ನು ಅರ್ಚಿಸಬೇಕು ಅಂದರೆ ಚೈತನ್ಯ ಅಂತಕ್ಕಂಥ ನೀರಿನಿಂದ. ಯಾವುದರಿಂದ ಅಭಿಷೇಕ ಮಾಡಬೇಕು ಅವಳಿಗೆ? ಚೈತನ್ಯ ಅಂತಕ್ಕಂಥ ಅರ್ಘ್ಯದಿಂದ ಅವಳನ್ನು ಆರಾಧನೆ ಮಾಡಬೇಕು. ಚೈತನ್ಯವೇ ಉತ್ತಮವಾಗಿರ್ತಕ್ಕಂಥ ಅರ್ಘ್ಯ ಅಂದರೆ ನೀರು ಪೂಜೆ ಮಾಡೋದಕ್ಕೆ. ಚೈತನ್ಯ ಕುಸುಮ ಪ್ರಿಯ, ಯಾವ ಹೂವು ಅವಳಿಗೆ ಇಷ್ಟ ಅಂದರೆ ಈ ಚೈತನ್ಯವೇ. ಈ ಚೈತನ್ಯವನ್ನೇ ಅವಳಿಗೆ ಅರ್ಪಣೆ ಮಾಡಬೇಕು ಹೂವಾಗಿ. ಚೈತನ್ಯ ಕುಸುಮ ಪ್ರಿಯ. ಸದೋದಿತ, ಸದಾ ಉದಿತ, ಅವಳು ಸದಾ ಊರ್ಧ್ವಮುಖವಾಗಿಯೇ ಇರ್ತಾಳೆ. ದೀಪವನ್ನು ಹಚ್ಚಿದ್ರೆ ಯಾವಾಗಲೂ ಊರ್ಧ್ವಮುಖವಾಗಿ ಉರಿತಾ ಇರುತ್ತೆ, ಮೇಲ್ಮುಖವಾಗಿ, ಎಂದೆಂದಿಗೂ ಕೆಳಗಡೆ ಇಳಿಯೋದಿಲ್ಲ. ಆ ದೇವಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರು ಊರ್ಧ್ವಮುಖವಾಗಿ ಯಶಸ್ಸನ್ನು ಗಳಿಸ್ತಾರೆ, ಎಂದೆಂದಿಗೂ ಅಧೋಮುಖವಾಗುವುದಿಲ್ಲ. ಸದಾ ತುಷ್ಟ, ಯಾರು ದೇವಿಯನ್ನು ಆರಾಧನೆ ಮಾಡ್ತಾರೋ ಅವರು ಯಾವಾಗಲೂ ತೃಪ್ತಿಯಿಂದ ಇರ್ತಾರೆ. ಯಾಕೆಂದರೆ ದೇವಿ ತೃಪ್ತ ಸ್ವರೂಪಳು, ನಿತ್ಯ ತೃಪ್ತಳು. ತರುಣಾದಿತ್ಯ ಪಾಟಲ, ಸೂರ್ಯ ಆದಿತ್ಯ. ತರುಣ ಅಂದರೆ ಮಧ್ಯದ ವಯಸ್ಸು. ಅಂದರೆ ಸೂರ್ಯ ಸುಮಾರು 10ರಿಂದ 12 ಗಂಟೆ ಆ ಸಮಯಕ್ಕೆ ಬಂದಾಗ ಪಾಟಲ ಅಂದರೆ ಶುಭ್ರ ಬಿಳಿಯ ಬಣ್ಣ. ನಾವು ಆಕಾಶವನ್ನು ನೋಡಿದಾಗ ಶುಭ್ರವಾದ ಬಿಳಿಯ ಬಣ್ಣದಿಂದ ಕೂಡಿರುತ್ತೆ. ಸೂರ್ಯ ಮಧ್ಯಾವಸ್ಥೆಗೆ ಬಂದಿರ್ತಾನೆ, ಅಂದರೆ ಮಧ್ಯಾಹ್ನ. ಆ ಸಮಯದಲ್ಲಿ ಇಡೀ ವಾತಾವರಣ ಬಿಳಿ ಬಣ್ಣದಿಂದ ಕೂಡಿರುತ್ತೆ. ದೇವಿಯೂ ಹಾಗೆ ಶುಭ್ರ ಬಿಳಿಯ ಬಣ್ಣದಿಂದ ಕೂಡಿರುತ್ತಾಳೆ ಮಧ್ಯಾವಸ್ಥೆಗೆ ಬಂದಾಗ. ಅದರಿಂದ ಆ ದೇವಿ ಕೇವಲ ಆಕಾಶ ಸ್ವರೂಪ, ಬಿಳಿಯ ಬಣ್ಣದಿಂದ ಇರ್ತಾಳೆ, ಶಾಂತ ಸ್ವರೂಪ. ಅಂದರೆ ಇದು ಕೇವಲ ದೃಷ್ಟಾಂತ. ಆ ದೇವಿಗೆ ಯಾವ ರೂಪವೂ ಇಲ್ಲ. ನಾವು ಆ ದೇವಿಯನ್ನು ಬಿಳಿಯ ಬಣ್ಣ, ಸೂರ್ಯನಿಂದ ಆಕಾಶ ಬಿಳಿಯ ಬಣ್ಣ ಇರುವಂತೆ ಕಾಣುತ್ತೆ, ಆಕಾಶಕ್ಕೆ ಯಾವ ಬಣ್ಣವೂ ಇಲ್ಲ. ಹಾಗೆ ಆ ದೇವಿಗೆ ಯಾವ ಬಣ್ಣವೂ ಇಲ್ಲ, ಆದರೆ ಬಿಳಿಯ ಬಣ್ಣದಿಂದ ನಾವು ಕಾಣಬಹುದು. ಅಥವಾ ಯಾವ ಬಣ್ಣವನ್ನು ಬೇಕಾದರೂ ಆ ದೇವಿಗೆ ನಾವು ಕೊಟ್ಟು ಅರ್ಚನೆ ಮಾಡಬಹುದು, ಆದರೆ ಅವಳಿಗೆ ಯಾವ ಬಣ್ಣವೂ ಇಲ್ಲ.